ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿದ್ದರಾಮಯ್ಯ ಅವರ ವಿಚಾರ ಈಗ ದೇಶವ್ಯಾಪಿ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಮುಜುಗರ ಉಂಟಾಗುವಂತೆ ಮಾಡಿದೆ. ಯಾವಾಗ ಇದು ದೇಶವ್ಯಾಪಿ ಮುಜುಗರ ಉಂಟಾಗುವಂತೆ ಮಾಡ್ತೋ ಆಗ ಕಾಂಗ್ರೆಸ್ನ ಅಧಿನಾಯಕಿ Sonia Gandhi ಅವರು ಈಗ ಎಂಟ್ರಿ ಕೊಟ್ಟಿದ್ದಾರೆ. Sonia Gandhi ಅವರು ಸಿದ್ದರಾಮಯ್ಯ ಅವರನ್ನ ಆದಷ್ಟು ಬೇಗ ಸಿಎಂ ಸೀಟಿನಿಂದ ಕೆಳಗಡೆ ಇಳಿಸುವ ಹಾಗೆ ಹೈಕಮಾಂಡ್ ನಾಯಕರಿಗೆ ಗುಡುಗಿದ್ದಾರೆ. ಅದಕ್ಕೆ ಕಾರಣ ಇವತ್ತು ಹರಿಯಾಣದಲ್ಲಿ ಆದಂತಹ ಅತಿದೊಡ್ಡ ಬೆಳವಣಿಗೆ. ಹರಿಯಾಣದಲ್ಲಿ ಆದಂತಹ ಬೆಳವಣಿಗೆಯಿಂದಾಗಿ ಇದು ದೇಶದೆಲ್ಲೆಡೆ ಇದೇ ರೀತಿಯಾಗಿ ಪ್ರಚಾರ ಆಗೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಇಮಿಡಿಯೇಟ್ ಆಗಿ ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸುವಂತಹ ಒಂದು ಪ್ಲಾನ್ ಈಗ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ನಡೀತಾ ಇದೆ. ಹಾಗಾದರೆ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ವಿಚಾರವಾಗಿ ಯಾವ ರೀತಿಯಾಗಿ ಚರ್ಚೆ ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರಾಗಿರ್ಬೋದು ಮತ್ತು ಸಿದ್ದರಾಮಯ್ಯ ಅವರ ಸಂಪುಟದ ಸಹೋದ್ಯೋಗಿಗಳು ಎಲ್ಲರೂ ಕೂಡ ಮಾಧ್ಯಮಗಳ ಮುಂದೆ ಹೇಳ್ತಾ ಇದ್ದಾರೆ, ನಾವು ಸಿದ್ದರಾಮಯ್ಯ ಅವರ ಸಪೋರ್ಟಿಗೆ ನಿಂತ್ಕೊಂಡಿದ್ದೀವಿ ಅಂತ. ಇನ್ನು ಸಿದ್ದರಾಮಯ್ಯ ಅವರು ಕೂಡ ಅದೇ ರೀತಿಯಾಗಿ ಹೇಳ್ತಾ ಇದ್ದಾರೆ, ನಾನ್ಯಾಕೆ ರಾಜೀನಾಮೆಯನ್ನು ಕೊಡಲಿ, ಈಗ ನನ್ನ ಮೇಲೆ ತನಿಖೆ ಆಗಲಿ ಅಂತ ಅಷ್ಟೇ ಹೇಳಿರೋದು, ನನ್ನ ಮೇಲೆ FIR ಆಗಿದೆ, ಕೇಸ್ ಆಗಿದೆ, ಕೇಸ್ ಇದ್ದವರು ಕೇಂದ್ರ ಮಂತ್ರಿ ಆಗಿದ್ದಾರೆ, ಕೇಸ್ ಇದ್ದವರು ಬೇಲ್ ಮೇಲೆ ಓಡಾಡ್ಕೊಂಡಿದ್ದಾರೆ, ಅಂಥವರೇ ರಾಜೀನಾಮೆಯನ್ನು ಕೊಟ್ಟಿಲ್ಲ, ನಾನ್ಯಾಕೆ ರಾಜೀನಾಮೆಯನ್ನು ಕೊಡಲಿ ಅಂತ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ರೆ, ಇದೇ ವಿಚಾರ ಯಡಿಯೂರಪ್ಪನವರ ವಿಚಾರ ಆದಾಗ ಸಿದ್ದರಾಮಯ್ಯ ಅವರು ಹೇಳಿರುವಂತಹ ಒಂದು ವಿಡಿಯೋ ಬಿಜೆಪಿ ಹರಿಬಿಟ್ಟು ಕರ್ನಾಟಕದಲ್ಲಿ ನೀವು ಇದ್ದಾಗ ಒಂದು ತರಹ, ಯಡಿಯೂರಪ್ಪನವರ ವಿಚಾರ ಬಂದಾಗ ಈ ತರಹ ಮಾತನಾಡ್ತಾ ಇದ್ದೀರಲ್ಲ ಅಂತ ಟಕ್ಕರ್ ಕೊಡೋದಕ್ಕೆ ಎಲ್ಲ ಪ್ಲಾನ್ ಕೂಡ ರೆಡಿಯಾಗಿದೆ. ಇನ್ನು ಕರ್ನಾಟಕದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಹೋರಾಟ ಮಾಡೋದಕ್ಕೆ ಕರ್ನಾಟಕ ಬಿಜೆಪಿ ಮುಂದಾಗಿದೆ. ಆದರೆ ಇದು ಯಾವ ಮಟ್ಟಿಗೆ ಕಾಂಗ್ರೆಸ್ಗೆ ಸೀರಿಯಸ್ ಇಶ್ಯೂ ಆಗಿದೆ ಅಂದರೆ, ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಸಿದ್ದರಾಮಯ್ಯ ಅವರ ಎಕ್ಸಾಂಪಲನ್ನು ಚುನಾವಣಾ ಭಾಷಣದಲ್ಲಿ ತೆಗೆದುಕೊಂಡಿದ್ದಾರೆ. ಇದರಿಂದಾಗಿ ಕಾಂಗ್ರೆಸ್ಗೆ ತೀವ್ರ ಮಟ್ಟದಲ್ಲಿ ಮುಜುಗರ ಆಗಿದೆ. ಸೊ ಹಾಗಾಗಿ ಕಾಂಗ್ರೆಸ್ನ ಅಧಿನಾಯಕಿ Sonia Gandhi ಅವರು ಈಗ ಕೋಪಗೊಂಡಿದ್ದಾರೆ. ಕಾಂಗ್ರೆಸ್ನ ಅಧಿನಾಯಕಿ Sonia Gandhi ಅವರು ಕಾಂಗ್ರೆಸ್ ಪಕ್ಷಕ್ಕೆ ದೇಶವ್ಯಾಪಿ ಈ ರೀತಿಯಾಗಿ ಮೆಸೇಜ್ ಹೋಗ್ತಾ ಇದೆ, ದೇಶವ್ಯಾಪಿ ಇದನ್ನೇ ಈಗ ಬಿಜೆಪಿ ಪ್ರಮುಖ ಅಸ್ತ್ರವನ್ನಾಗಿ ಮಾಡಿಕೊಂಡು ಪ್ರಚಾರ ಮಾಡುತ್ತೆ. ಹಾಗಾಗಿ ಆದಷ್ಟು ಬೇಗ ಈ ವಿಚಾರಕ್ಕೆ ಒಂದು ತಾರ್ಕಿಕ ಅಂತ್ಯ ಕಾಣಿಸುವ ಹಾಗೆ Rahul Gandhi ಅವರಿಗೂ ಮತ್ತು AICC ಅಧ್ಯಕ್ಷರಾಗಿರುವಂತಹ Mallikarjun Kharge ಅವರಿಗೂ ತಾಕೀತು ಮಾಡಿದ್ದಾರೆ. ಗೆಳೆಯರೆ, ಏನಾಯಿತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಇವತ್ತು ಹರಿಯಾಣದಲ್ಲಿ ಬಿಜೆಪಿ ಚುನಾವಣಾ ಪ್ರಚಾರದಲ್ಲಿತ್ತು. ಈ ಚುನಾವಣಾ ಪ್ರಚಾರದಲ್ಲಿ ಸ್ವತಃ ನರೇಂದ್ರ ಮೋದಿ ಅವರು ಭಾಷಣ ಮಾಡುವಾಗ ಕರ್ನಾಟಕದ ವಿಚಾರವನ್ನು ಎತ್ಕೊಳ್ತಾರೆ. ಕರ್ನಾಟಕದ ವಿಚಾರವನ್ನು ಎತ್ಕೊಳ್ತಾ ನರೇಂದ್ರ ಮೋದಿ ಅವರು ಮಾತನಾಡ್ತಾರೆ, ಕರ್ನಾಟಕದಲ್ಲಿ ಏನಾಗಿದೆ ಅಂತ ನೀವೇ ನೋಡಿ, ಕಾಂಗ್ರೆಸ್ ಸರ್ಕಾರ ಬಂದು ಇನ್ನೂ 2 ವರ್ಷ ಆಗಿಲ್ಲ, ಅಲ್ಲಿಯ ಮಂತ್ರಿಗಳೆಲ್ಲ ಬೇರೆ ಯಾರೂ ಅಲ್ಲ, ಸ್ವತಃ ಕಾಂಗ್ರೆಸ್ನ ಮುಖ್ಯಮಂತ್ರಿಯೇ ಭೂ ಹಗರಣದಲ್ಲಿ ಸಿಲುಕಿಕೊಂಡಿದ್ದಾರೆ. ಅವರು ಆ ರಾಜ್ಯಪಾಲರ ಆದೇಶವನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಹೋದರು. ಹೈಕೋರ್ಟ್ ಕೂಡ ಸಿದ್ದರಾಮಯ್ಯ ಅವರಿಗೆ, ಅಂದರೆ ಕರ್ನಾಟಕದ ಮುಖ್ಯಮಂತ್ರಿಗೆ ಛೀಮಾರಿ ಹಾಕ್ತು. ಈಗ ಅವರ ಮೇಲೆ ಕೇಸ್ ದಾಖಲಾಗಿದೆ. ಇಂತಹ ಕಾಂಗ್ರೆಸ್ ಪಕ್ಷ ನಿಮಗೆ ಬೇಕಾ ಅಂತ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ಸೊ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ ಅಂದರೆ ಇದು ಯಾವ ರೀತಿಯಾಗಿ ವೈರಲ್ ಆಗುತ್ತೆ ಅನ್ನೋದು ಕಾಂಗ್ರೆಸ್ ಅಧಿನಾಯಕಿ Sonia Gandhi ಅವರಿಗೆ ಗೊತ್ತು ಮತ್ತು ಇದು ಯಾವ ರೀತಿಯಾಗಿ ಎಫೆಕ್ಟ್ ಆಗುತ್ತೆ ಅನ್ನೋದು ಗೊತ್ತು. ಇದು ಕೇವಲ ಹರಿಯಾಣದಲ್ಲಿ ಮಾತ್ರ ಅಲ್ಲ, ಈಗ ಬಿಜೆಪಿ ಸಾಲು ಸಾಲು ಪ್ರಚಾರಗಳನ್ನು ಮಾಡ್ಕೊಳ್ತಾ ಹೋಗ್ತಾ ಇದೆ. ಸೊ ನೆಕ್ಸ್ಟ್ ಜಾರ್ಖಂಡ್ನಲ್ಲಿ ಪ್ರಚಾರ ಸಭೆ ಇದೆ, ಅದಾದ ಮೇಲೆ ಮಹಾರಾಷ್ಟ್ರದಲ್ಲಿ ಇದೆ. ಮಹಾರಾಷ್ಟ್ರ ಅನ್ನೋದು ಬಿಜೆಪಿ ಮತ್ತು ಕಾಂಗ್ರೆಸ್ಗೆ ಎರಡಕ್ಕೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿದೆ. ಕಾಂಗ್ರೆಸ್ ತನ್ನ ಅಸ್ತಿತ್ವ ಇದೆ ಅಂತ ತೋರಿಸ್ಕೊಳ್ಳೋದಕ್ಕೆ ಮಹಾರಾಷ್ಟ್ರ ಬೆಸ್ಟ್ ಪ್ಲೇಸ್ ಆಗಿದೆ. ಇತ್ತೀಚೆಗೆ ಈಗ ದೇಶವ್ಯಾಪಿ ಕಾಂಗ್ರೆಸ್ ಚೇತರಿಕೆಯನ್ನು ಕಾಣ್ತಾ ಇರುವಂತಹ ಸಂದರ್ಭದಲ್ಲಿಯೇ ಈ ರೀತಿಯಾಗಿರುವಂತಹ ಕಪ್ಪು ಚುಕ್ಕೆಯನ್ನು ಎದುರಿಸೋದಕ್ಕೆ ಕಾಂಗ್ರೆಸ್ ರೆಡಿ ಇಲ್ಲ. ಅದರಲ್ಲೂ ಕಾಂಗ್ರೆಸ್ನ ಅಧಿನಾಯಕಿ Sonia Gandhi ಅವರು ರೆಡಿ ಇಲ್ಲ. ಯಾಕೆಂದರೆ ಕಳೆದ 10 ವರ್ಷಗಳಿಂದ ನಿರ್ನಾಮವಾಗಿದ್ದಂತಹ ಕಾಂಗ್ರೆಸ್ ಈ ಒಂದು ಎಲೆಕ್ಷನ್ನಲ್ಲಿ ಚೇತರಿಕೆಯನ್ನು ಕಂಡಿದೆ. ಸೊ ಇದನ್ನ ಇಟ್ಕೊಂಡು ಮುಂದಿನ ಚುನಾವಣೆಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಗಳಿಸಬೇಕು, ಅಡಗಿ ಹೋಗಿದ್ದಂತಹ ಆ ಕಾಂಗ್ರೆಸ್ನ ವೈಭವವನ್ನು ಮತ್ತೆ ತರಬೇಕು ಅನ್ನೋದು Sonia Gandhi ಅವರ ಉದ್ದೇಶ. ಆದರೆ ಇಂತಹ ಸಂದರ್ಭದಲ್ಲಿಯೇ ಸಿದ್ದರಾಮಯ್ಯ ಅವರ ವಿರುದ್ಧ ಬಂದಿರುವಂತಹ ಈ ಒಂದು ಗಂಭೀರವಾದಂತಹ ಆರೋಪ, ಅದರಲ್ಲೂ ಕೂಡ ಕೆಳಹಂತದ ನ್ಯಾಯಾಲಯ ಮತ್ತು ಹೈಕೋರ್ಟ್ ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆ ಆಗಲಿ ಅಂತ ಹೇಳಿರೋದು, ಅದರ ಜೊತೆಗೆ ರಾಜ್ಯಪಾಲರ ಉದ್ದೇಶ ಅಥವಾ ರಾಜ್ಯಪಾಲರ ಆದೇಶವನ್ನೇ ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗಿ ಅಲ್ಲಿ ಸೋಲನ್ನು ಕಂಡಿರೋದು ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಮಟ್ಟಿಗೆ ಹಿನ್ನಡೆಯಾಗಿದೆ. ಸೊ ಹಾಗಾಗಿ ಈಗ ಕಾಂಗ್ರೆಸ್ನಲ್ಲಿ ಒಂದು ರೀತಿಯಾಗಿರುವಂತಹ ಚರ್ಚೆ ಶುರುವಾಗಿದೆ ಹೈಕಮಾಂಡ್ನಲ್ಲಿ. ಯಾವ ರೀತಿಯಾಗಿರುವಂತಹ ಚರ್ಚೆ? ಸಿದ್ದರಾಮಯ್ಯ ಅವರು ನಮಗೆ ಬೇಕಾ ಈಗ ಮುಖ್ಯಮಂತ್ರಿ ಆಗಿ? ಯಾಕೆಂದರೆ ನಾವು ಕ್ರೂಷಿಯಲ್ ಟೈಮ್ನಲ್ಲಿದ್ದೇವೆ. ಈಗ ಹರಿಯಾಣ, ಜಾರ್ಖಂಡ್ ಮತ್ತು ಮಹಾರಾಷ್ಟ್ರದ ಎಲೆಕ್ಷನ್ ಇದೆ. ಸೊ ಹರಿಯಾಣ, ಜಾರ್ಖಂಡ್ನಲ್ಲಿ ಹೆಚ್ಚಿಗೆ ಪ್ರಭಾವ ಬೀರದೇ ಇರ್ಬೋದು, ಆದರೆ ಮಹಾರಾಷ್ಟ್ರದಲ್ಲಿ ಖಂಡಿತವಾಗಿಯೂ ಎಫೆಕ್ಟ್ ಆಗಿಯೇ ಆಗುತ್ತೆ. ಯಾಕೆಂದರೆ ಮಹಾರಾಷ್ಟ್ರ ಕರ್ನಾಟಕದ ಪಕ್ಕದಲ್ಲಿದೆ, ಪಕ್ಕದ ರಾಜ್ಯದಲ್ಲಿಯೇ ಈ ತರಹ ಆಗ್ತಾ ಇದೆ. ಸೊ ನಿಮ್ಮ ರಾಜ್ಯಕ್ಕೂ ಇಂತಹ CM ಬೇಕಾ? ಇಂತಹ CM ನಿಮ್ಮ ರಾಜ್ಯಕ್ಕೆ ಬಂದರೆ ಏನಾಗಬಹುದು ಮಹಾರಾಷ್ಟ್ರದ ಪರಿಸ್ಥಿತಿ ಅಂತ. ಮಹಾರಾಷ್ಟ್ರ ಬಿಜೆಪಿಗೆ ಬಹಳ ಅಂದರೆ ಬಹಳ ಇಂಪಾರ್ಟೆಂಟ್. ಒಂದು ವೇಳೆ ಮಹಾರಾಷ್ಟ್ರವನ್ನೇನಾದರೂ ಬಿಜೆಪಿ ಕಳೆದುಕೊಂಡು ಬಿಟ್ಟರೆ ಕಾರ್ಪೊರೇಟ್ ಸೆಕ್ಟರ್ಗಳು ಏನೆಲ್ಲ ಆಗಬಹುದು ಅನ್ನೋದನ್ನ ಊಹೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಸೊ ಹಾಗಾಗಿ ಸಿದ್ದರಾಮಯ್ಯ ಅವರ ಇಶ್ಯೂವನ್ನೇ ಮೇಜರ್ ಆಗಿ ಕನ್ಸಿಡರ್ ಮಾಡೋದಕ್ಕೆ ಬಿಜೆಪಿ ಹೈಕಮಾಂಡ್ ತೀರ್ಮಾನ ಮಾಡಿದೆ. ರಾಜ್ಯ ಬಿಜೆಪಿ ಬಿಟ್ಟು ಬಿಡಿ, ಸ್ವತಃ ನರೇಂದ್ರ ಮೋದಿ ಅವರೇ ಈ ವಿಚಾರವನ್ನು ಪ್ರಸ್ತಾಪ ಮಾಡಬೇಕು ಅಂದರೆ ಕಾಂಗ್ರೆಸ್ಗೆ ಇದು ಎಷ್ಟರ ಮಟ್ಟಿಗೆ ಮುಜುಗರ ಆಗಿಲ್ಲ ಅನ್ನೋದನ್ನ ನೀವೇ ಲೆಕ್ಕ ಹಾಕಿ. ಹಾಗಾಗಿಯೇ Sonia Gandhi ಅವರು ಎಂಟ್ರಿ ಆಗಿರೋದು. Sonia Gandhi ಅವರು ಎಂಟ್ರಿಯಾಗಿ ಆದಷ್ಟು ಬೇಗ ಈ ಒಂದು ವಿಚಾರಕ್ಕೆ ಲಾಜಿಕಲ್ ಎಂಡನ್ನು ತೆಗೆದುಕೊಂಡು ಬನ್ನಿ ಅಂತ ರಾಹುಲ್ ಗಾಂಧಿಗೆ ಖಡಕ್ ಆಗಿರುವಂತಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗ AICC ಅಧ್ಯಕ್ಷರಾಗಿರುವಂತಹ Mallikarjun Kharge ಅವರು ಕಾರ್ಯಪ್ರವೃತ್ತರಾಗಿದ್ದಾರೆ. ಅದರ ಜೊತೆಗೆ ಸಿದ್ದರಾಮಯ್ಯ ಅವರು ಕೂಡ ಈಗ KC Venugopal ಅವರನ್ನ ಭೇಟಿಯಾಗ್ತಾ ಇದ್ದಾರೆ. KC Venugopal ಅವರನ್ನ ಸಿದ್ದರಾಮಯ್ಯ ಯಾಕೆ ಭೇಟಿಯಾಗ್ತಾ ಇದ್ದಾರೆ ಅಂದ್ರೆ ಒಂದು ಅವಕಾಶ ಕೇಳೋದಕ್ಕೆ ಭೇಟಿಯಾಗ್ತಾ ಇದ್ದಾರೆ. ಇಲ್ಲಿ ಮಾಧ್ಯಮಗಳ ಮುಂದೆ ನಾನು ರಾಜೀನಾಮೆ ಕೊಡೋದಿಲ್ಲ, ನಾನು ತನಿಖೆ ಎದುರಿಸೋದಕ್ಕೆ ಸಿದ್ಧ ಇದ್ದೇನೆ, ನನ್ನ ಹಿಂದೆ ಹೈಕಮಾಂಡ್ ಇದೆ, ಅದೆಲ್ಲವೂ ಕೂಡ ಇದೆ. ಆದರೆ ಹೈಕಮಾಂಡ್ನಿಂದ ಬಂದಿರುವಂತಹ ಮೆಸೇಜೇ ಬೇರೆ. ಇಲ್ಲಿ ಮೋದಿ ಗುಡುಗಿರೋದಕ್ಕೂ ಅಲ್ಲಿ Sonia Gandhi ಅವರು ಗುಡುಗಿರೋದಕ್ಕೂ ಅದರ ವ್ಯತಿರಿಕ್ತ ಪರಿಣಾಮ ಈಗ ಸಿದ್ದರಾಮಯ್ಯ ಅವರ ಮೇಲಾಗ್ತಾ ಇದೆ. ಹಾಗಾಗಿಯೇ ಅವರು KC Venugopal ಅವರನ್ನ ಭೇಟಿಯಾಗಿ ನನ್ನ ಮೇಲೆ ತನಿಖೆ ಆಗಿ FIR ಆಗಿ ಚಾರ್ಜ್ ಶೀಟ್ ಆಗೋವರೆಗೂ ನಾನು CM ಆಗಿರೋದಕ್ಕೆ ನನಗೆ ಅವಕಾಶವನ್ನು ಕೊಡಿ. 40 ವರ್ಷದ ನನ್ನ ರಾಜಕೀಯ ಜೀವನದಲ್ಲಿ ಕಳಂಕರಹಿತನಾಗಿ ನಾನು ಬದುಕಿದ್ದೇನೆ. ಈಗ ಕಳಂಕ ಹೊತ್ಕೊಂಡು ನಾನು CM ಹುದ್ದೆಯಿಂದ ಕೆಳಗಡೆ ಇಳಿದ್ರೆ ಅದು ನನ್ನ ಇಮೇಜ್ಗೆ ಬಹಳ ಧಕ್ಕೆ ಆಗುತ್ತೆ. ಸೊ ಹಾಗಾಗಿ ಅದನ್ನು ಮಾಡೋದಕ್ಕೆ ಬಿಡಬೇಡಿ. ಸೊ ನನ್ನ ಅಪರಾಧ ಅಥವಾ ನಾನು ಮಾಡಿರೋದು ಅನ್ನೋದಕ್ಕೆ ಇದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷಿ ಇಲ್ಲ. ಇದು BJPಯವರು ಮಾಡ್ತಾ ಇರುವಂತಹ ಒಂದು ಹುನ್ನಾರ. ಹಾಗಾಗಿ ತನಿಖೆ ಕಂಪ್ಲೀಟ್ ಆಗೋವರೆಗೂ ನನಗೆ CM ಆಗಿರೋದಕ್ಕೆ ಅವಕಾಶ ಕೊಡಿ ಅಂತ KC Venugopal ಅವರನ್ನು ಕೇಳ್ಕೊಳಕ್ಕೆ ಹೋಗಿದ್ದಾರೆ. ಸೊ KC Venugopal ಅವರು ಇನ್ಫ್ಲುಯೆನ್ಸ್ ಮಾಡಿದ್ರು ಅಲ್ಲಿ Sonia Gandhi ಒಪ್ಪಬೇಕಲ್ಲ. ಯಾಕಂದರೆ ಸಾಲು ಸಾಲು ಎಲೆಕ್ಷನ್ ಇಟ್ಕೊಂಡು ಇಂತಹ ಕ್ರೂಷಿಯಲ್ ಟೈಮ್ನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ರಿಸ್ಕ್ ತೆಗೆದುಕೊಳ್ಳುತ್ತಾ? ಸೊ ರಿಸ್ಕ್ ತೆಗೆದುಕೊಳ್ಳುವಂತಹ ಸಾಧ್ಯತೆ ಬಹಳ ಅಂದರೆ ಬಹಳ ಕಡಿಮೆ ಇದೆ. ಸೊ ಹಾಗಾಗಿಯೇ ಸಿದ್ದರಾಮಯ್ಯ ಅವರನ್ನ ಬದಲಾಯಿಸಬೇಕು ಅಂತ ಈಗ ಕಾಂಗ್ರೆಸ್ ಹೈಕಮಾಂಡ್ ಒಳಗಡೆನೆ ಚರ್ಚೆ ನಡೀತಾ ಇದೆ. ಇನ್ನು ಸುರ್ಜೇವಾಲಾ ಅವರು ಗೌಪ್ಯವಾಗಿ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ ಅನ್ನೋದು ಕಾಂಗ್ರೆಸ್ ಮೂಲಗಳಿಂದ ಬರ್ತಾ ಇರುವಂತಹ ಮಾಹಿತಿ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರಿಗೆ ಈಗ ಸಂಕಷ್ಟ ಅಂತೂ ಎದುರಾಗಿದೆ. ಈಗ ಕೆಳಹಂತದ ನ್ಯಾಯಾಲಯದ ತೀರ್ಪನ್ನು ಪ್ರಶ್ನಿಸಿ ಮತ್ತು FIRಗೆ ತಡೆಯನ್ನು ಕೋರಿ ಆದಷ್ಟು ಬೇಗ ಸಿದ್ದರಾಮಯ್ಯ ಅವರು ವಿಭಾಗೀಯ ಪೀಠಕ್ಕೋ ಅಥವಾ ಸುಪ್ರೀಂ ಕೋರ್ಟ್ಗೆ ಹೋಗಲೇಬೇಕು. ಹೋಗದೇ ಇದ್ದಂತಹ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷ ತೀವ್ರವಾಗಿ ರಾಷ್ಟ್ರದಲ್ಲಿ ಮುಜುಗರ ಈಡಾಗುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರ ಮುಂದಿನ ನಡೆ ಏನು ಅನ್ನೋದು ಇಂದಿಗೂ ಕೂಡ ಇವತ್ತಿಗೂ ಕೂಡ ಈ ಕ್ಷಣಕ್ಕೂ ಕೂಡ ನಿಗೂಢವಾಗಿದೆ. ಇನ್ನು ಕಾಂಗ್ರೆಸ್ನಲ್ಲಿಯೂ ಕೂಡ ಯಾರು CM ಆಗಬೇಕು, ಸಿದ್ದರಾಮಯ್ಯ ಅವರು ಕೆಳಗಿಳಿದ್ರೆ DK ಅವರು CM ಆಗಬೇಕು ಅಂತ ಒಂದಷ್ಟು ಜನ ಬೆಂಬಲ ಕೊಡ್ತಾ ಇದ್ರೆ, ಇನ್ನೊಂದಷ್ಟು ಜನ Sathish Jarkiholi ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಮತ್ತೊಂದಷ್ಟು ಜನ ದಲಿತ CM ಬೇಕು ಅಂತ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಕಾಂಗ್ರೆಸ್ನಲ್ಲಿ ಯಾವಾಗ ಏನು ಆಗತ್ತೋ ಅನ್ನುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಇದು ಗೆಳೆಯರೆ, ರಾಜ್ಯದ ಕಾಂಗ್ರೆಸ್ ಬಗ್ಗೆ ರಾಷ್ಟ್ರದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ ಅನ್ನೋದರ ಮಾಹಿತಿ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.